ದೇಶದೊಳಗೆ ಏನು ಪರಿಸ್ಥಿತಿ ನಡೆದೈತಿ? ಅಲ್ಲಿ ಮತಾಂಧತೆ ಬತ್ತು, ಜಿಹಾದ್ ಬತ್ತು, ಭಯೋತ್ಪಾದನೆ ಬತ್ತು. ಅಫ್ಘಾನಿಸ್ತಾನ ಹೋತು, ಪಾಕಿಸ್ತಾನ ಹೋತು, ಬಾಂಗ್ಲಾದೇಶ್ ಹೋತು, ಮ್ಯಾನ್ಮಾರ್, ನೇಪಾಳ್, ಭೂತಾನ್. ಆದ್ರೆ ಎಲ್ಲಿ ಸುರಕ್ಷತೆ ಐತಿ? ಯಾವುದೇ ಜನ ಇರ್ಬೋದು. ಇವತ್ತು ನೀವು ಪಾಕಿಸ್ತಾನ ತಗೋರೆ, ಅವರಾರ ನಿಮ್ಮದಿಂದ ಅದಾರೋ? ಇಲ್ಲ. ಇವತ್ತು ಪಾಕಿಸ್ತಾನದಾಗ ಹೆಚ್ಚಿನ ಬಹುಸಂಖ್ಯಾತರು ಯಾರು? ಅಲ್ಲಿ ಮುಸಲ್ಮಾನರು. ಅವ್ರೇನು ಸುಖವಾಗಿ ಅದಾರೋ? ತಮ್ಮ ತಮ್ಮೊಳಗೆ ಕಚ್ಚಾಟ, ತಮ್ಮ ತಮ್ಮೊಳಗೆ ಬಡದಾಟ, ತಮ್ಮ ತಮ್ಮೊಳಗೆ ಬಾಂಬ್ ಬ್ಲಾಸ್ಟ್. ಮತ್ತೇನು ಹೇಳ್ತಾರೋ? ಜಗತ್ತೆಲ್ಲ ಇಸ್ಲಾಂ ಆತಂದ್ರೆ ಅವಾಗ ಶಾಂತಿ ನೆಲೆಸ್ತೈತಿ. ಜಗತ್ತೆಲ್ಲ ಇಸ್ಲಾಂ ಆಗೋದು ಬೇಡ. ನೀವು ಎಲ್ಲಿ ಇಸ್ಲಾಂ ಮತ್ತೆ ಇಸ್ಲಾಂ ರಾಷ್ಟ್ರ ನಿರ್ಮಾಣ ಮಾಡಿದ್ರಲ್ಲ, ಧರ್ಮದ ಆಧಾರದ ಮೇಲೆ ಈ ಭಾರತವನ್ನು ತುಂಡು ಮಾಡಿ ತಗೊಂಡ್ರೆ ಅಲ್ಲಿ ಶಾಂತಿ ನೆಲೆಸೈತನ? ಇಸ್ಲಾಂ ರಾಷ್ಟ್ರದ ಘೋಷಣೆ ಮಾಡ್ಕೊಂಡ್ರೆ, ಅಫ್ಘಾನಿಸ್ತಾನ ಮಾಡ್ರಿ, ಪಾಕಿಸ್ತಾನ ಮಾಡಿದ್ರೆ ನಿಮ್ಗೆ ಅಲ್ಲಿ ಶಾಂತಿ ನೆಲೆಸ್ಬೇಕಲ್ಲ, ಇಡೀ ಜಗತ್ತದ ಆನಂತರ ನೆಲೆಸಲಿ. ಮೊದಲಿಗೆ ನೆಲೆಸ್ಬೇಕಾಗಿದ್ದಲ್ಲಿ ಅರೇ ಬಾಂಗ್ಲಾದೇಶದಲ್ಲಿ ಎಲ್ಲಿ ಶಾಂತಿ ಇದೆ? ಶಾಂತಿ ಎಲ್ಲಿಯೂ ಇಲ್ಲ. ಎಲ್ಲಿ ಇಸ್ಲಾಂ ರಾಷ್ಟ್ರ ಆಗಿದೋ ಅಲ್ಲಿ ಶಾಂತಿ ಇಲ್ಲ, ಅವ್ರವ್ರೊಳಗ ಕಚ್ಚಾಡುದು. ಹಿಂದೂಗಳ ಮ್ಯಾಗ ಅತ್ಯಾಚಾರ ಅನಾಚಾರ ಅದ ನಿರಂತರ. ಈಗೆಲ್ಲರೂ ನೀವು ನೋಡತ್ತಾರೆ ಬಾಂಗ್ಲಾದೇಶದ. ಈಗೇನು ಬಾಂಗ್ಲಾದೇಶದ ಈಗ ನೋಡತ್ತೀರಿ ನೀವು, ಸೋಷಿಯಲ್ ಮೀಡಿಯಾ ಐತಿ, ನಿಮ್ಮ ಕೈಯಾಗ ಸ್ಕ್ರೀನ್ ಟಚ್ ಮೊಬೈಲ್ ಐತಿ, ಮನ್ಯಾಗ ಟಿವಿ ಒಳಗೆ ನ್ಯೂಸ್ ನೋಡೋದಿಲ್ಲ, ಪೇಪರ್ ನೋಡೋದಿಲ್ಲ ಅವಶ್ಯಕತೆ. ಪ್ರತಿಯೊಬ್ಬರು ರೀಲ್ಸ್ ಒಳಗೆ ಈಗ ಬಾಂಗ್ಲಾದೇಶದೊಳಗೆ ಏನಾಕೈತಿ ಇಲ್ಲಿ ಕೂತ್ ನೋಡತ್ತಾರೆ. ಭಾರತದೊಂದು ಅಂಗ ಅದು. ಮೊದಲ ಭಾರತಕ್ಕೆ ಸೇರಿಕೊಂಡಿರ್ತಕ್ಕಂಥ, ಮೊದಲು ಅಖಂಡ ಭಾರತದೊಳಗೆ ಇರ್ತಕ್ಕಂಥ ಬಾಂಗ್ಲಾದೇಶ ಇವತ್ತು ಅಲ್ಲಿನ ಹಿಂದೂಗಳ ಪರಿಸ್ಥಿತಿ ಏನು? ಹಿಂದೂಗಳು ಒಂದು ಸೈಡ್ ಬಿಡ್ರಿ, ಹೌದು, ಇಸ್ಲಾಂ ಪ್ರತ್ಯೇಕ ಹಿಂದೂಗಳು ಅದಾರಲ್ಲ, ಅವಾಮಿ ಲೀಗ್ ಅವ್ರದ್ದೇ ಆಗಿರ್ತಕ್ಕಂಥ ಮುಸಲ್ಮಾನರ ಇನ್ನೊಂದು ಪಕ್ಷದೊಳಗೆ ಅದಾರ ಅವ್ರನ್ನೂ ಕೊಲ್ಲುದು. ಕೊಲ್ಲುವಂಥ ಸಂಸ್ಕೃತಿ ಯಾರ? ಜಿಹಾದಿ ಭಯೋತ್ಪಾದಕ ಮುಸಲ್ಮಾನರು. ಜಿಹಾದಿ ಭಯೋತ್ಪಾದಕ ಮುಸಲ್ಮಾನರು ಏನದಾರಲ್ಲ, ಇವ್ರ ಅದ ಕೆಲಸ. ಕಟ್ಟರ್ ಪಂಥಿ ಅಂತ ಹೇಳ್ತಾರೋ, ಆದ್ರೆ ಕಟ್ಟರ್ ಪಂಥಿ ಎಲ್ಲಿಯೂ ಇರೋದಿಲ್ಲ. ಅದಕ್ಕೆ ಅಖಂಡ ಭಾರತದೊಳಗೆ ಪ್ರತಿ ಸಲ ಹೇಳ್ತಿದ್ವು ನಾವು, ಇನ್ನ ಅಖಂಡ ಭಾರತದ ಕಡೆ ಸಂಕಲ್ಪ ಮಾಡಕ್ಕೆ ನಾವು ಪ್ರತಿ ಸಲ ಸೇರ್ತೀವಿ. ಆದ್ರೆ ಅಖಂಡ ಭಾರತದ ಸಂಕಲ್ಪ ಮುಂದೆ ಒಂದಿನ ನೆರವೇರ್ತೈತಿ. ಅದಕ್ಕಿಂತ ಮೊದಲು ನಾವು ಇಲ್ಲಿ ಇದ್ದುಕೊಂಡು ನಮ್ಮ ಈ ಉಳಿದ ಭೂಪಟದೊಳಗೆ, ಭಾರತ ದೇಶದೊಳಗೆ ಈಗ ಸದ್ಯದಾಗ ಇರ್ತಕ್ಕಂಥ ಭೂಪಟದೊಳಗ ನಮ್ಮ ಕೈ ಬಿಟ್ಟು ಜಮ್ಮು ಕಾಶ್ಮೀರ್, ಕೇರಳ, ಪಶ್ಚಿಮ ಬಂಗಾಳ ಅಥವಾ ಆಂಧ್ರ, ತೆಲಂಗಾಣ ಹತ್ರ ಏನೀಗ ನಾವು ನೋಡ್ತಲ್ಲ, ಒಂದು ತೊಡೆ ಬಹುಸಂಖ್ಯಾತ ಮುಸಲ್ಮಾನರು ಒಳಗೊಂಡಿರ್ತಕ್ಕಂಥ ರಾಜ್ಯಗಳು ಅವು ನಮ್ಮ ಕೈ ತಪ್ಪಿ ಹೋಗದಿರೋಂಗೆ ನೋಡುವಂಥ ಜವಾಬ್ದಾರಿ ಯಾರ್ದು? ಯಾರ್ದು? ಪೊಲೀಸ್ ಡಿಪಾರ್ಟ್ಮೆಂಟ್ದ, ಸೈನಿಕರದ, ಯಾರ್ದು? ಹೌದು, ಸೈನಿಕರದಾರು, ಪೊಲೀಸ್ ಡಿಪಾರ್ಟ್ಮೆಂಟ್ ಅದಾರು, ಹೌದು, ಪಾಪ ಅವ್ರು ಅದಾರು. ಎಲ್ಲಾನು ಅವರೇ ಎಷ್ಟು ಮಾಡ್ಬೇಕು? ನೋಡಿಲ್ಲ ನೀವು? ಹುಬ್ಳಿ ದಂಗೆ ನೋಡಿಲ್ಲ? KJ ಹಳ್ಳಿ, DJ ಹಳ್ಳಿ ನೋಡಿಲ್ಲ? ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚಿದ್ದು ನೋಡಿಲ್ಲ? ಭಯೋತ್ಪಾದಕ ಮುಸಲ್ಮಾನರು ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚಿದ್ರು, ಇದ್ದು ಪೊಲೀಸರ ಮ್ಯಾಗ ಹಮ್ಲಾ ಮಾಡಿದ್ರು. ಆಗಿನ ಪರಿಸ್ಥಿತಿ ಒಳಗೆ ಪೊಲೀಸರಿಗೆ ಯಾರು ರಕ್ಷಣೆ ಕೊಡ್ಬೇಕಾಗಿತ್ತು? ಬೆಂಬಲ ಯಾರು ಕೊಡ್ಬೇಕಾಗಿತ್ತು? ಇಲ್ಲಿರ್ತಕ್ಕಂಥ ರಾಷ್ಟ್ರ ಭಕ್ತರು, ಇಲ್ಲಿ ಇರ್ತಕ್ಕಂಥ ಧರ್ಮ ಭಕ್ತರು, ಅವ್ರಿಗೂ ನಾವು ಕೊಡ್ಬೇಕಲ್ಲ? ಕೊಡ್ಬೇಕೋ ಕೊಡಬಾರ್ದು? ಅವ್ರ ಜೊತೆ ನಿಂದ್ರುವಂತ ಕೆಲಸ ಆಗ್ಬೇಕು ನಾವು ಮುಂದೆ ಬರುವಂತ ದೂಸ್ತೊಳಗೆ. ಯಾಕಂದ್ರೆ ಇವತ್ತು ನಾವು ನೋಡೋದು KJ ಹಳ್ಳಿ, DJ ಒಳಗೆ ಈ ಭಯೋತ್ಪಾದಕರು ಏನು ಮಾಡ್ತಾರಂತೇಳಿ. ಬೆಂಗಳೂರು ಅಂತ ಸಿಟಿ ಒಳಗು ಏನಾಗುತ್ತೆ, ಅಲ್ಲಿ ತಾವು ದುಡಿದು ಬಂದು ತಮ್ಮ ಕುಟುಂಬ ಸಮೇತ ಅಷ್ಟು ಬದುಕ್ತಿರ್ತಾರೆ. ಸಂಘಟನಾತ್ಮಕ ಒಗ್ಗಟ್ಟಿಲ್ಲ. ಅಲ್ಲಿಯೂ ಬರುವಂಥ ಪರಿಸ್ಥಿತಿ ಒಳಗೆ ಈಗ ಒಗ್ಗಟ್ಟಾಗತ್ತಾರ. ಯಾಕಂದ್ರೆ ತಾವು ಒಗ್ಗಟ್ಟಾಗ್ಲಿಲ್ಲ ಅಂದ್ರೆ ಮುಂದೆ ಏನಾಕಾವು? ಈಗ ನೋಡ್ರಲ್ಲ, ಪಶ್ಚಿಮ ಬಂಗಾಳದಾಗ, ಇದನ್ನ ಬಾಂಗ್ಲಾದೇಶದಾಗ ಇಲ್ಲ, ಎಲ್ಲಾರು ನೋಡತ್ತಾರೆ. ಆದ್ರೆ KJ ಹಳ್ಳಿ, DJ ಒಳಗೆ ನಮ್ಮ ಬಾಜುಕ್ ಆಗೈತಿ, ನಮ್ಮದೇ ರಾಜಧಾನಿ, ಕರ್ನಾಟಕದ ರಾಜಧಾನಿ ಒಳಗೆ, ನಮ್ದ ಉತ್ತರ ಕರ್ನಾಟಕದ ಹುಬ್ಬಳ್ಳಿ ಒಳಗೆ ಆತು. ನಾವು ಆ ಬಾಂಗ್ಲಾದೇಶದ ತಗೋಕ್ಕಿಂತ ಮೊದಲು ನಮ್ಮಲ್ಲಿ ಆಗಿದ್ದ ಘಟನೆಗಳು ನಾವು ಮರಿತು. ಬಾಂಗ್ಲಾದೇಶದ ಇನ್ನು 6 ತಿಂಗಳಲ್ಲಿ ಶಾಂತ ಹತ್ರ ಅದನ್ನೂ ಮರೆತು ಬಿಡ್ತು. ಇದಕ್ಕಿಂತ ಮೊದಲು ಪಾಕಿಸ್ತಾನದಾಗ ಆಗೈತಿ. ಎಷ್ಟೋ ಜನ ಅಲ್ಲಿಂದ ಹಿಂದೂಗಳು ವಲಸೆ ಬಂದರು, ಬೌದ್ಧರು ಬಂದರು, ಕ್ರೈಸ್ತ ಮಹಾರಾಜರು ನಮಗೆ ಹಾಕಿಕೊಟ್ರು. ಆ ಪರಿಕಲ್ಪನೆ ಮುಂದೆ ಒಂದಿನ ಇಂದ್ರಪ್ರಸ್ಥ ಕೈಗೆ ಬಂತು. ಆ ಇಂದ್ರಪ್ರಸ್ಥ ಹೊಳ್ಳಿ ಹಿಂದೂ ರಾಷ್ಟ್ರ ನಿರ್ಮಾಣ ಆಗುವಲ್ಲಿ ಒಂದು ಪಾತ್ರ ಹೋಯ್ತು. ಅದೇ ಥರ ಮತ್ತು ಬ್ರಿಟಿಷರು ಬಂದರು, ಮತ್ತು ಬ್ರಿಟಿಷರು ನಮ್ಮನ್ನು ಒಡೆದಾಳುವಂಥ ಕೆಲಸ ಮಾಡಿದರು. ಅರೆ, ನೀ ರಾಜ ಬೇರೆ, ಈ ರಾಜ ಬೇರೆ, ನೀ ಬೇರೆ, ನಾ ಬೇರೆ. ಹೌದು, ಪ್ರಾಂತಗಳು ಭಾಳ ಇದ್ದು. ಸರ್ದಾರ್ ವಲ್ಲಭಾಯ್ ಪಟೇಲರು ಈ ಅಖಂಡ ದೇಶವನ್ನು ಜೋಡಿಸ್ಬೇಕಂತೇಳಿ ಸುತ್ತಿದಾಗ 555ಕ್ಕಿಂತ ಹೆಚ್ಚು ಸಣ್ಣ ಸಂಸ್ಥಾನ, ದೊಡ್ಡ ಸಂಸ್ಥಾನ ಎಲ್ಲ ಕೂಡಿಕೊಂಡು 550ಕ್ಕಿಂತ ಹೆಚ್ಚು ಸಂಸ್ಥಾನಗಳನ್ನು ಒಟ್ಟುಗೂಡಿಸಿ ಈ ಭಾರತವನ್ನು ನಿರ್ಮಾಣ ಮಾಡಿದರು. ಅದಕ್ಕಿಂತ ಮೊದಲ ಬ್ರಿಟಿಷರು ಇವ್ರನ್ನೆಲ್ಲರನ್ನೂ ಹೊಡೆದಾಡ್ತಿದ್ರು.
ಅದೇ ಥರ ಈಗಿರ್ತಕ್ಕಂಥ ಹಿಂದೂಗಳ ಪರಿಸ್ಥಿತಿನೂ ಅದ. ಉಪ್ಪಾರ ಬೇರೆ, ಕುರು ಬೇರೆ, ಲಿಂಗಾಯತ್ ಬೇರೆ, ಮರಾಠ ಬೇರೆ, SC ಬೇರೆ, ದಲಿತರು ಬೇರೆ, ಎಲ್ಲ ಬೇರೆ. ಏನ ಯಾರು ಬೇರೆ ಅಲ್ಲ, ಎಲ್ಲರೂ ಒಂದೇ ತಾಯಿ ಮಕ್ಕಳು, ಭಾರತಾಂಬೆಯ ಮಕ್ಕಳು. ಅರೇ, ನಾವು ಮಾಡುದು ಮೂರ್ತಿ ಪೂಜೆ, ನೀವೆಲ್ಲರೂ ಮಾಡುದು ಮೂರ್ತಿ ಪೂಜೆ. ಎಲ್ಲರೂ ಭಾರತಾಂಬೆಯ ಮಕ್ಕಳು. ಇದನ್ನ ನಾವು ಕಲಿಬೇಕಾಗೈತೆ. ನಾವು ಭಾರತಾಂಬೆಯ ಮಕ್ಕಳು, ಇಲ್ಲಿ ಯಾರೂ ಇಲ್ಲ. ನಾವೆಲ್ಲರೂ ಶಿವಗ ಹೊಕ್ಕು, ನಾವೆಲ್ಲರೂ ವಿಷ್ಣುಗ ಹೊಕ್ಕು, ನಾವೆಲ್ಲರೂ ಕರಿಯಮ್ಮನಿಗೆ ಹೊಕ್ಕು, ಲಕ್ಕಮ್ಗೆ ಹೊಕ್ಕು, ಭೂಮಿ ತಾಯಿಗೆ ಒಟ್ಟಿಗೆ ಸರ್ಗ ಚೆಲ್ತೀವಿ, ಒಟ್ಟಿಗೆ ನಾಗರ ಪಂಚಮಿ ಆಚರಿಸ್ತೀವಿ, ಒಟ್ಟಿಗೆ ಶ್ರಾವಣ ಮಾಸವನ್ನ ಆಚರಣೆ ಮಾಡ್ತೀವಿ. ಯಾವುದೇ ಜಾತಿ ಭೇದ ಭಾವ ಇಲ್ದ ನಮ್ಮ ಆಚಾರ ವಿಚಾರ ಎಲ್ಲ ಒಂದ. ಜಾತಿ ಯಾಕೆ? ಹೌದು, ಜಾತಿ ಇರಲಿ, ನಿಮ್ಮ ಮನೆ ಹೊರಸಲೊಳಗೆ. ಹೊರಗೆ ಬಂದ ಕೂಡ ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಬಂಧು. ಇದನ್ನು ವಿಶ್ವಕ್ಕೆ ಸಾರಬೇಕಾಗಿದೆ. ಮೊದಲು ಹಾಗೆ ಇತ್ತು, ಮೊದಲು ಹಾಗೆ ಇತ್ತು. ಮೊಘಲರು ಬಂದರು, ಬ್ರಿಟಿಷರು ಬಂದರು, ಇವರೆಲ್ಲ ಬಂದು ನಮ್ಮ ಪದ್ಧತಿಗಳನ್ನು ಒಡೆದಾಡ್ರು. ಅದೇ ಪದ್ಧತಿನ ಈಗಿನ ದುಷ್ಟ ನೀಚ ರಾಜಕಾರಣಿಗಳು ಅಳವಡಿಸ್ಕೊಂಡು ನಮ್ಮನ್ನು ಒಡೆದಾಡತ್ತಾರ. ನಾವು ಈ ತನವನ್ನು ನಮ್ಮ ರಾಷ್ಟ್ರ ರಕ್ಷಣೆಗಾಗಿ ಅಖಂಡ ಭಾರತದ ಸಂಕಲ್ಪ ನಾವು ಕರೆಕ್ಟ್ ಮಾಡೋರಿದ್ದು ಅಂದ್ರೆ, ನಾವು ನಮ್ಮ ಜಾತಿಯನ್ನು ಮನೆಯೊಳಗಿಟ್ಟು ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಬಂಧು. ಹೇಳ್ರಿ ನನ್ನ ಜೊತೆ, ನಾವೆಲ್ಲ ಹಿಂದೂ, ಒಂದು,
ನಾವೆಲ್ಲ ಬಂಧು.
ಇನ್ನೊಮ್ಮೆ ಹೇಳ್ರಿ, ಇಡೀ ಊರಿಗೆ ಕೇಳಿಸ್ಬೇಕು. ನಾವೆಲ್ಲ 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 ಇನ್ನೊಮ್ಮೆ,
ಹಿಂದೂ, ಒಂದು, ಬಂಧು. ನಾವೆಲ್ಲ ಹಿಂದೂ, ಒಂದು, ಬಂಧು.
ನಾವೆಲ್ಲ ನಾವೆಲ್ಲ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಜೈ ಶ್ರೀರಾಮ್!
ಜೈ! ಜೈ! ಜೈ ಶ್ರೀರಾಮ್!
ಜೈ ಶ್ರೀರಾಮ್!
ಜೈ ಶ್ರೀರಾಮ್!
ಜೈ ಕರೆ ವೀರ ಬಜರಂಗಿ!
ಹರ ಹರ ಮಹಾದೇವ್!
ಜೈ ಕರೆ ಬಜರಂಗಿ!
ಹರ ಹರ ಮಹಾದೇವ್!
ನಾವು ಇತ್ತಿತ್ತಲಾಗಿ ಜಗತ್ತಿನಾಗಿನ ಹಿಂದೂಗಳು ಕೂಗು, ಎಲ್ಲೋ ಬಾಂಗ್ಲಾದೇಶದಾಗ ಅನ್ಯಾಯ ಆದ್ರೆ ಎಲ್ಲ ಕಡೆ ಇವತ್ತು ಹೋರಾಟಗಳು. ಆದ್ರೆ ಹೋರಾಟ ಯಾವ ಥರ ಆಗಬೇಕು? ಒಬ್ಬ ಹಿಂದೂಗೆ ಯಾವುದೇ ದೇಶದಾಗ ಪೆಟ್ಟು ಬಿತ್ತಂದ್ರ ಯಾವ ಪೆಟ್ಟು ಹಚ್ಚಿರ್ತಾನ ಅವ ಈ ದೇಶದಾಗ ನೆಮ್ಮದಿಯಿಂದ ಇರೋಂಗಿಲ್ಲ. ಎಲ್ಲಿ ಯಾವ ಹಿಂದೂಗಳಿಗೆ ಯಾವ ಅಲ್ಲಿ ಪೆಟ್ಟು ಹಚ್ಚಿರ್ತಾನ ಆ ಧರ್ಮೀಯ ಈ ನೆಲದೊಳಗೆ ಆರಾಮಿರಬಾರ್ದು. ಆ ಮನಸ್ಥಿತಿ ನಿರ್ಮಾಣ ಆದಾಗ ಇನ್ನೊಂದು ಜಗತ್ತಿನಾಗ ಎಲ್ಲೋ ಯಾವುದೇ ಮೂಲೆ ಒಳಗ ಹಿಂದೂಗಳಿಗೆ ಕೈ ಹಚ್ಚಬೇಕಂದ್ರೆ 100 ಸಲ ವಿಚಾರ ಮಾಡ್ತಾರೆ.
ಭಾರತ್
ಆಗ್ಬೇಕಂದ್ರೆ ಪ್ರತಿಯೊಬ್ಬ ಹಿಂದೂ ರಾಷ್ಟ್ರಭಕ್ತ ಜಾಗೃತ ಆಗ್ಬೇಕು. ಉದಾಹರಣೆ ಇಸ್ರೇಲ್, ಒಬ್ಬ ಸಿಂಗಲ್ ಪ್ರಜೆಗೆ ಹತ್ಯೆ ಆದ್ರ 100 ಬದಲ ತಗೋತಾರ. ಒಬ್ಬ ಸೈನಿಕ ಸತ್ರ ಎಷ್ಟು ಮಂದಿ ಭಯೋತ್ಪಾದಕರಾದ ಕಾರಣ ಇರ್ತಾರ, ಅವ್ರನ್ನೆಲ್ಲ ಹುಡುಕಿ ಹುಡುಕಿ ಜಗತ್ತಿನ ಯಾವುದೇ ಮೂಲೆಯೊಳಗಿರ್ಲಿ ಅವ್ರ ಪ್ರಜೆಗೆ, ಅವ್ರ ಸೈನಿಕರಿಗೆ ಹತ್ಯೆ ಮಾಡಿದ್ದಾದ್ರ ಒಬ್ಬ ಯಹೂದಿ, ಒಬ್ಬ ಇಸ್ರೇಲ್ ಪ್ರಜೆ, ಸರ್ ಕಟ್ ಮಾಡ್ರಿ, ಒಬ್ಬ ಯಹೂದಿ ಜಗತ್ತಿನ ಯಾವುದೇ ಮೂಲೆಯೊಳಗೆ ಹತ್ಯೆಗಾದ್ರ ಆತರ ಯಾವ ಹತ್ಯೆ ಮಾಡಿರ್ತಾನ ಅವನು ಬದಲಾ ತಕ್ಕೋತಾರ. ಈಗ ನೀವು ನೋಡ್ಬೋದು, ಇಸ್ರೇಲ್ ತನ್ನ ಪಾಡಿಗೆ ತಾವ ಸಮೃದ್ಧವಾಗಿ ಶಾಂತ ರೀತಿಯಿಂದ ಬದುಕು ನಡೆಸ್ತೈತೆ. ಅದ್ರ ಮ್ಯಾಗ ಸೆಲ್ ದಾಳಿ, ಸಿಕ್ಕಂಗ ಸೆಲ್ ದಾಳಿ ಮಾಡ್ತು, ಮಿಸೈಲ್ ದಾಳಿ ಮಾಡ್ತು ಪ್ಯಾಲೆಸ್ತೈನ್. ನಾವು ನೋಡ್ಬೋದು ಗಾಜಾ, ಗಾಜಾ ಪಟ್ಟಿ ಇವತ್ತೇನಾಗತ್ತೈತಿ? ಇಸ್ರೇಲ್ ಒಳಗೆ ಭಾಳ ಅವರು 5,000ಕ್ಕಿಂತ ಹೆಚ್ಚು ಮಿಸೈಲ್ಗಳು ಬಿಟ್ಟರು, ಅದ್ರೊಳಗೆ ಎರಡು ಹೋಗಿ ಬಿದ್ದಿರ್ಬೋದು. ಎಲ್ಲ ಅವರು ಆಂಟಿ ಮಿಸೈಲ್ಗಳನ್ನು ಅಳವಡಿಸಿರು, ಅವು ಅಲ್ಲೇ ಹೊಡೆದು ಉರುಳಿಸಿದ್ವು. ಆದ್ರೆ ಅವ್ರ ಮ್ಯಾಗ ಅಟ್ಯಾಕ್ ಮಾಡಿದಕ್ಕೆ ಇವತ್ತು ಗಾಜಾ ಏನಾಗತ್ತೈತಿ? ನಾಶ ಆಗತ್ತೈತಿ, ಪುಡಿ ಪುಡಿ ಆಗತೈತಿ. ಭಯೋತ್ಪಾದಕರ ಸುರಂಗದಾಗಿದ್ರು ಹೊಡಿ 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 ಆತಾರ. ಇದು ಉದಾಹರಣೆ. ಮೊದಲು ನಮ್ಮ ಕಾರ್ಯಕರ್ತರಿಗೆ ಪ್ರತಿ ಸಲ ಹೇಳ್ತಿದ್ದೆ ನಾವು. ಈ ಮಾನಸಿಕ ಸ್ಥಿತಿ ಪ್ರತಿಯೊಬ್ಬ ಹಿಂದೂ ಅಲ್ಲಿ ಬಂದಿದ್ದಾದ್ರ ಜಗತ್ತಿನಾಗ ಯಾವ್ರೇ ಹಿಂದೂಗ ಕೈ ಹಚ್ಚುವಂತ ತಾಕತ್. ಹಿಂದೂಗಳು ಹೇಡಿಗಳಲ್ಲ, ಪರಾಕ್ರಮಿಗಳು, ಶೂರರು. ಇದಕ್ಕೆ ಅಖಂಡ ಭಾರತದ ಏನ ನಮ್ಮ ರಾಜರು ಮಹಾರಾಜರು ಛತ್ರಪತಿ ಶಿವಾಜಿ ಮಹಾರಾಜರ ತನಕ, ಪೃಥ್ವಿರಾಜ್ ಚೌಹಾಣ್ರಿಂದ, ಮಹಾರಾಣಾ ಪ್ರತಾಪರಿಂದ, ಕೃಷ್ಣ ದೇವರಾಯರಿಂದ, ವೀರ ಮದಕರಿ ರಾಯರಿಂದ, ಸಂಗೊಳ್ಳಿ ರಾಯನಿಂದ ಇವ್ರನ್ನೆಲ್ಲರೂ ಒಳಗೊಂಡ ವೀರರು, ಧೀರರು, ಸೂರರು, ತ್ಯಾಗಕ್ಕೆ ಹೆಸರುವಾಸಿಗಳು ಈ ನಮ್ಮ ರಾಷ್ಟ್ರ ಪ್ರೇಮಿಗಳು. ಅಂತ ರಾಷ್ಟ್ರವಾಗಿರ್ತಕ್ಕಂಥ ನಾವು ಈ ಹಿಂದೂಗಳು ಹೇಡಿಗಳಲ್ಲ. ನಿಮ್ಮ ಪರಾಕ್ರಮ, ನಿಮ್ಮ ಶೌರ್ಯಗಾಥೆ, ನಿಮ್ಮ ಇತಿಹಾಸ ನೀವು ಮರಿಬಾರ್ದು. ನಿಮ್ಮ ಇತಿಹಾಸ ನೀವು ನೆನಪಿಟ್ಟಿದ್ದೆ ಆದ್ರೆ ಮತ್ತೊಮ್ಮೆ ಅಖಂಡ ಭಾರತವಲ್ಲ, ಇಡೀ ವಿಶ್ವವನ್ನು ಹಿಂದೂ ರಾಷ್ಟ್ರ ಅಲ್ಲ, ಹಿಂದೂ ಜಗತ್ತನ್ನು ನಾವು ಮಾಡಬಲ್ಲೆವು. ಮಾಡಬಲ್ಲೆವು ಇಲ್ಲೋ? ಅದಕ್ಕಾಗಿ ನಾವು ನಮ್ಮ ಒಟ್ಟಿಗೆ ಯಾರು ಶಾಂತಿಯಿಂದ ಇರ್ತಾರೋ ಅವ್ರ ಒಟ್ಟಿಗೆ ಶಾಂತಿಯಿಂದ, ಯಾರು ಭಯೋತ್ಪಾದಕನೆಯನ್ನು ತೋರ್ಸಕ್ಕೆ ನಮ್ಮ ಮ್ಯಾಗ ಬರ್ತಾರಲ್ಲ, ಅವ್ರಿಗೆ ನಾವು ನಮ್ಮ ಪರಾಕ್ರಮ, ನಮ್ಮ ಶೌರ್ಯದಿಂದ ಅವ್ರಿಗೆ ಉತ್ತರ ಕೊಡುವಂಥ ಸಂದೇಶವನ್ನು ನಾವು ಈ ರಾಷ್ಟ್ರಭಕ್ತ ಹಿಂದೂಗಳ ಕಳಿಸಬೇಕಾಗಿದೆ. ಕಳ್ಸೋಣ ಬೇಡ್ರ?
ಅವಶ್ಯವಾಗಿ ನಾವೆಲ್ಲರೂ ಒಗ್ಗಟ್ಟಿನಿಂದ ಈ ರಾಷ್ಟ್ರ ಕಟ್ಟು ಕಾರ್ಯದಲ್ಲಿ, ಅಖಂಡ ಭಾರತವನ್ನು ನಿರ್ಮಾಣ ಮಾಡುವ ಕಾರ್ಯದಲ್ಲಿ ಎಲ್ಲರೂ ಪ್ರತಿ ಕ್ಷಣ ಕ್ಷಣದಲ್ಲೂ ರಾಷ್ಟ್ರದ ಪರಿಕಲ್ಪನೆ ಇಟ್ಕೊಂಡು ಭಾರತವನ್ನು ವಿಶ್ವಗುರು ಮಾಡೋದ್ರ ಜೊತೆ ಜೊತೆಗೆ ನಮ್ಮ ಇದ್ದಿರ್ತಕ್ಕಂಥ ಈಗಿನ ಭಾರತವನ್ನು ಸದೃಢ ಭಾರತವನ್ನಾಗಿ ಉಳಿಸ್ಕೊಂಡು, ಇನ್ನು ಉಳಿದಿರ್ತಕ್ಕಂಥ, ನಮ್ಮನ್ನು ಬಿಟ್ಟು ಹೋಗಿರ್ತಕ್ಕಂಥ, ನಮ್ಮನ್ನು ಬಿಟ್ಟ ತುಂಡಾಗಿ ಹೋಗಿರ್ತಕ್ಕಂಥ ಅಫ್ಘಾನಿಸ್ತಾನ್, ಪಾಕಿಸ್ತಾನ್, ನೇಪಾಳ್, ಭೂತಾನ್, ಬಾಂಗ್ಲಾದೇಶ್, ಮ್ಯಾನ್ಮಾರ್, ಶ್ರೀಲಂಕಾ ಇವನ್ನೆಲ್ಲನೂ ಮತ್ತೆ ನಾವು ಹೊಳ್ಳಿ ಜೋಡಿಸುವಂಥ ಕಾರ್ಯ ನಾವು ಜೀವಂತ ಇಡೋಣ. ಅದು ಒಂದು ದಿವಸ ನಮ್ಮ ಸಂಕಲ್ಪ ಇವತ್ತು ನಾವು ಮಾಡ್ಕೋತ ಹೋಗಿದ್ದಾದ್ರೆ ಮುಂದೆ ದಿನ, ಮುಂದೆ ಒಂದಿನ ಅದು ನೆರವೇರ್ತೈತಿ. ಯಾಕಂದ್ರೆ ಅದಕ್ಕೆ ಉದಾಹರಣೆ ಛತ್ರಪತಿ ಶಿವಾಜಿ ಮಹಾರಾಜರ ಕಾಲಘಟ್ಟದ ಕಾಣು ಪೃಥ್ವಿರಾಜ್ ಚೌಹಾಣ್ರ ಕಾಲಕ್ಕೆ ಇಂದ್ರಪ್ರಸ್ಥ ಕೈ ಬಿಟ್ಟು ಹೋತು. ಇಂದ್ರಪ್ರಸ್ಥ ಕೈ ಬಿಟ್ಟು ಹೋದ ನಂತರ ಎಲ್ಲಾರು ರಾಜ ಮಹಾರಾಜರ ಕೈ ಚೆಲ್ಲಿ ಕೂಲ್ತ್ರನ? ಇಲ್ಲ. ಕೂತ್ರನ್ರಿ? 1336ರಿಂದ 17ನೇ ಶತಮಾನ ತನಕನು ಸಂಘರ್ಷ ಉದ್ದಕ್ಕೂ ನಡೀತಾ ಇಲ್ರಿ? ಲಾಸ್ಟ್ ಛತ್ರಪತಿ ಶಿವಾಜಿ ಮಹಾರಾಜರು ಹಾಕಿಟ್ಟಿರ್ತಕ್ಕಂಥ ಬುನಾದಿ ಬಾಜು ಪ್ರಭು ಶಾಹು ಮಹಾರಾಜ್, ಪೇಶ್ವೆ ಶಾಹು ಮಹಾರಾಜರಿದ್ರು. ಅವಾಗ ಪೇಶ್ವೆ ಬಾಜಿರಾವ್ ಕಬ್ಜಾ ತಗೊಂಡ್ರು ದಿಲ್ಲಿ, ಇಂದ್ರಪ್ರಸ್ಥ ವಾಪಸ್ ಆತಲ್ರಿ. ಏ, ನಮ್ಮ ಕೈಲಿ ಏನೂ ನೀಗಂಗಿಲ್ಲ, ಕೈ ಚೆಲ್ ಕುಲ್ತ್ರನ್. ಅರೆ, ಎಲ್ಲ ಭಾರತ ಇಸ್ಲಾಮೀಕರಣ ಆಗೈತಿ, ಮೊಘಲರು ಆಳತಾರು, ಭಯೋತ್ಪಾದಕರು ಆಳತಾರು, ಕೈ ಕಟ್ಕೊಂಡಿರ್ಲಿಲ್ಲ. ನಿರಂತರ ಸಂಘರ್ಷ, ನಿರಂತರ ಹೋರಾಟ, ನಿರಂತರ ಸ್ವರಾಜ್ಯದ ಪರಿಕಲ್ಪನೆ.
ಉದ್ದೇಶಿಸಿ ಶ್ರೀಯುತ ಸದಾಶಿವಣ್ಣ ಗುದುಗಳವರು ಒಂದೆರಡು ಮಾತುಗಳನ್ನ ಹೇಳ್ಬೇಕಂತ ಬಯಸ್ತಾರೆ.
ವಂದೇ ಮಾತರಂ. ಜೈ ಶ್ರೀರಾಮ್. ಜೈ ಕರೇ ವೀರ ಬಜರಂಗಿ. ಜೈ ಕರೇ ವೀರ ಬಜರಂಗಿ. ಸ್ವಾತಂತ್ರ್ಯೋತ್ಸವದ ದಿನಾಚರಣೆ ಹಾಗೂ ಅಖಂಡ ಭಾರತ ಸಂಕಲ್ಪ ದಿನದಂದು ಇಲ್ಲಿ ಆಗಮಿಸಿರ್ತಕ್ಕಂಥ ವಿಶ್ವ ಹಿಂದೂ ಪರಿಷತ್ತಿನ ಬಜರಂಗ ದಳದ ಎಲ್ಲ ಪದಾಧಿಕಾರಿಗಳೇ ಹಾಗೂ ಅಖಂಡ ಭಾರತದ ಸಂಕಲ್ಪಕ್ಕಾಗಿ ಪ್ರತಿ ವರ್ಷ ಮತ್ತು ಈ ವರ್ಷ ತಪ್ಪದೇ ಬರ್ತಕ್ಕಂಥ ಎಲ್ಲ ನನ್ನ ರಾಷ್ಟ್ರಭಕ್ತ ಅಖಂಡ ಭಾರತದ ಸಂಕಲ್ಪವನ್ನು ಮಾಡ್ಲಿಕ್ಕೆ ಬಂದಿರತಕ್ಕಂಥ ಎಲ್ಲ ಯುವ ಮಿತ್ರರೇ, ಬಂಧುಗಳೇ, ನಾವು ಪ್ರತಿ ವರ್ಷ ಹೇಳ್ತಿದ್ದು, ಸುಮಾರು 20 ವರ್ಷಕ್ಕಿಂತ ಹೆಚ್ಚಾಯ್ತಿಲ್ಲ ಅಖಂಡ ಭಾರತ ಸಂಕಲ್ಪ ದಿನ ಮಾಡ್ಕೋತ ಬರೋದು, ಒಂದು ವರ್ಷ ತಪ್ಪಿಲ್ಲ. ಆದ್ರೆ ಅಖಂಡ ಭಾರತ ಯಾವಾಗ ಆಗುವುದು ನಾವು ಮಾಡುದ ಅನ್ನುವಂಥದ್ದು ಒಂದು ನಮ್ಮಲ್ಲಿ ಬರ್ತಿರ್ತಕ್ಕಂಥ ಒಂದು ಅಖಂಡ ಭಾರತ ಯಾವ್ದ? ಇದು ನಾವು ಇರ್ತಕ್ಕಂಥ ಈ ಭೂಪಟ ಐತ್ಲ, ಈಗ ನಮಗೆ ತೋರಿಸ್ತಾರೆ ಈ ಶಿಕ್ಷಣ ಪದ್ಧತಿ ಒಳಗೆ, ಈಗಿನ ಶಿಕ್ಷಣ ಪದ್ಧತಿ ಒಳಗೆ ಎಲ್ಲರೂ ಕೇಳಿಸ್ತೈತಲ್ಲ ಲಾಸ್ಟ್ ಈ ಕಡೆ ಈ ಅಖಂಡ ಭಾರತದ ಭೂಪಟ ಹತ್ರದ ಬೇರೆ ಇದೆ, ಈಗಿನ ಭಾರತದ ಭೂಪಟ ಬೇರೆ. ಅಖಂಡ ಭಾರತ ಅಂದ್ರ ನಾವು ಹೇಳ್ತೀವಿ ಕೇಳ್ರಿ, ಪಾಕಿಸ್ತಾನ್, ಅಫ್ಘಾನಿಸ್ತಾನ್, ನೇಪಾಳ್, ಮ್ಯಾನ್ಮಾರ್, ಬಾಂಗ್ಲಾದೇಶ್, ಭೂತಾನ್, ಶ್ರೀಲಂಕಾ, ಹಲವಾರು ಈ ನಮ್ಮ ಸುತ್ತಮುತ್ತಲು ಇರ್ತಕ್ಕಂಥ ನಮ್ಮನ್ನ ಈಗ ಏನು ನಮ್ಮ ಈ ಭಾರತದ ಈ ಭೂಪಟದಾಗ ಕಾಣಿಸೋದಿಲ್ಲ ಅವು. ಕಾಣಿಸ್ತಾವನ್ರಿ?
ಇಲ್ಲ.
ನೇಪಾಳ ತೋರಿಸ್ತಾರ್ರಿ, ಭೂತಾನ್ ತೋರಿಸ್ತಾರು, ಪಾಕಿಸ್ತಾನ್, ಅಫ್ಘಾನಿಸ್ತಾನ್ ತೋರಿಸ್ತಾರು? ಇಲ್ಲ. ಮ್ಯಾನ್ಮಾರ್ ತೋರಿಸ್ತಾರು? ಇಲ್ಲ. ಇಲ್ಲ. ಇವೆಲ್ಲ ಮೊದಲ ಅಖಂಡ ಭಾರತದೊಳಗೆ ಒಳಗೊಂಡಿದ್ದು. ಉದಾಹರಣೆಗೆ ಮಹಾಭಾರತದೊಳಗೆ ಬರ್ತಕ್ಕಂಥ ಗಾಂಧಾರ, ಇವತ್ತಿನ ಕಂದಹಾರ, ಅಫ್ಘಾನಿಸ್ತಾನ್. ರಾಮಾಯಣದಾಗ ಬರ್ತಿರ್ತಕ್ಕಂಥ ಲಂಕಾ, ಈಗಿನ ಶ್ರೀಲಂಕಾ, ಅದು ಅಖಂಡ ಭಾರತದ. ಹೀಗೆ ನಾವು ಹೇಳ್ಕೊತ ಹೊಂಟ್ರ ಏನು ನಮ್ಮನ್ನ ಈ ಹಲವು ದೇಶಗಳನ್ನ ನಮ್ಮನ್ನು ಬಿಟ್ಟು ಇವತ್ತು ತುಂಡಾಗಿ ಈ.